ಇನ್ನು bengaluru Malleswaram ಮಾರುಕಟ್ಟೆಯಲ್ಲಿ Lockdown ನಿಯಮ ಪಾಲನೆ ಮಾಡಲಾಗ್ತಾ ಇದೆ. ಮಾರುಕಟ್ಟೆಯಲ್ಲಿ ವ್ಯಾಪಾರಿಗಳು, ಗ್ರಾಹಕರು ಅಂತರವನ್ನ ಕಾಯ್ದುಕೊಳ್ತಾ ಇದ್ದಾರೆ. ಮಾಸ್ಕ್ ಹಾಕೊಂಡೇ ಮಾರುಕಟ್ಟೆಗೆ ಜನ ಬರ್ತಿದ್ದಾರೆ. ಇನ್ನು ಮಾರುಕಟ್ಟೆಯಲ್ಲಿ ತರಕಾರಿ ದರವು ಹೆಚ್ಚಾಗಿದ್ದು ಗ್ರಾಹಕರು ಸ್ವಲ್ಪ ಅಸಮಾಧಾನವನ್ನ ಈ ಬಗ್ಗೆ ವ್ಯಕ್ತಪಡಿಸ್ತಾ ಇದ್ದಾರೆ. ಹಾಗಾದ್ರೆ malleswaram ಮಾರುಕಟ್ಟೆಯಲ್ಲಿ ಏನೆಲ್ಲ ಆಗ್ತಿದೆ ಈ ಬಗ್ಗೆ ಮತ್ತಷ್ಟು ಮಾಹಿತಿ ಕೊಡ್ತಾರೆ. ಲೈವ್ ನಲ್ಲಿ ಜಾಯ್ನ್ ಆಗಿದ್ದಾರೆ ನಮ್ಮ ರಿಪೋರ್ಟರ್ ಶರಣು ಹಂಪಿ. ಶರಣು ಹಂಪಿ, ಅಲ್ಲೆಲ್ಲ ಏನೇನ್ ಹೇಳ್ಬೇಕು, ಸೊ ಅರಿವು ಬಂದಿದೆ ಜನರಿಗೆ ಅಂತ ಅನ್ನಿಸ್ತಿದೆ, ಬಟ್ ದುಬಾರಿ ಆಗಿದೆ ಅಂತ ಜನ ಸ್ವಲ್ಪ ಆಕ್ರೋಶ ವ್ಯಕ್ತಪಡಿಸ್ತಿದ್ದಾರೆ. ಇದಕ್ಕೆ ಬ್ರೇಕ್ ಹಾಕುತ್ತೆ ಸರ್ಕಾರ ಅಂತ ಸರ್ಕಾರ ಹೇಳಿತ್ತು, ಬಟ್ ಜನರಿಗೆ ಏನ್ ಸಮಸ್ಯೆ ಆಗ್ತಿದೆ ಅಲ್ಲಿಗ?
ಶರ್ಮಿತಾ, ಜನರಿಗೆ ಮಾತ್ರ ಸಮಸ್ಯೆ ಯಾವಾಗಲೂ ಕೂಡ ಮುಂದುವರೆದಿದೆ. ಯಾಕಂದ್ರೆ malleshwaram ಹೇಳಿ ಕೇಳಿ ಏನು ಪ್ರಸಿದ್ಧವಾದಂತ ಸ್ಥಳ. ಇಲ್ಲಿ ಸ್ಥಳೀಯರು ಕೂಡ ತರಕಾರಿ ಖರೀದಿ ಮಾಡ್ಲಿಕ್ಕೆ ಮುಂದಾಗ್ತಾ ಇಲ್ಲ. ಯಾಕಂದ್ರೆ ರೇಟ್ ಜಾಸ್ತಿ ಇದೆ ಅನ್ನುವಂತ ಆರೋಪ ಮತ್ತು ಅಸಮಾಧಾನವನ್ನ ಜನರು ಮಾಡ್ತಾ ಇರೋದು. ಅದು ಹೊರತುಪಡಿಸಿದಂತೆ ನಾವೀಗೇನ್ malleswaramನಲ್ಲಿರುವಂತ ಸಂಪಿಗೆ ರಸ್ತೆಯಲ್ಲಿರುವಂತ ತರಕಾರಿ ಮಾರುಕಟ್ಟೆ ಏನಿದೆ, ನೀಟಾಗಿ ಯಾವ ರೀತಿಯಾಗಿ ಸೋಷಿಯಲ್ ಡಿಸ್ಟೆನ್ಸ್ ಮಾಡೋದನ್ನು ಕೂಡ ಅಲ್ಲಿರುವಂತ ತರಕಾರಿ ವ್ಯಾಪಾರಿಗಳೇನಿದ್ದಾರೆ ಸೋಷಿಯಲ್ ಡಿಸ್ಟೆನ್ಸ್ ರೀತಿ ರೌಂಡ್ ಮಾರ್ಕ್ ಕೂಡ ಮಾಡಿದ್ದಾರೆ. ಅಲ್ಲಿ ಬಂದು ಜನ ನಿಂತ್ಕೋಬೇಕು, ಅಲ್ಲಿಂದನೇ ಒಬ್ಬೊಬ್ಬರಾಗಿ ಒಬ್ಬೊಬ್ಬರಾಗಿ ತರಕಾರಿಯನ್ನ ಖರೀದಿ ಮಾಡಬೇಕು. ಈ ರೀತಿಯಾಗಿ ಜನರು ಮಾಡ್ತಾ ಇರೋದು. ಇನ್ನು ನೋಡ್ಬೋದು ಅಲ್ಲಿ ಇನ್ನು ಮೂವರು ಇದ್ದಾರೆ, ಮೂವರು ಕೂಡ ತಮ್ಮ ತಮ್ಮ ರೌಂಡ್ ಅಲ್ಲಿ ಇದ್ದಾರೆ. ಆದ್ರೆ ಅಲ್ಲಿ ಮಾರ್ಕ್ ಏನಿದೆ ಅಂತರ ಬಹಳ ಕಡಿಮೆ ಇದೆ, ಆರಡಿ ಇರ್ಬೇಕು ಕನಿಷ್ಠ. ಅಷ್ಟಾದ್ರೂ ಆ ಸೌಜನ್ಯಕ್ಕಾದ್ರೂ ಆ ರೀತಿಯಾದ ಅಂತರವನ್ನ ಕಾಯ್ದುಕೊಳ್ತಾ ಇದ್ದಾರೆ. ಆ ರೀತಿಯಂತ ಅರಿವು ಜನರಲ್ಲೂ ಕೂಡ ಇದೆ, ವ್ಯಾಪಾರಿಗಳಲ್ಲೂ ಕೂಡ ಇದೆ. ಬೆಳಗ್ಗೆಯಿಂದಲೂ ಕೂಡ ಅಷ್ಟೇ, ಯಾರು ಕೂಡ ಹರಬಿರಿ ಮಾಡ್ತಾ ಇಲ್ಲ. ತಮಗೆ ಬೇಕಾದಂತ ತರಕಾರಿಗಳೇನಿದೆ, ಹಣ್ಣುಗಳೇನಿದೆ ಎಲ್ಲವನ್ನು ಕೂಡ ತೆಗೆದುಕೊಂಡು ಹೋಗ್ತಾ ಇದ್ದಾರೆ. ಆದ್ರೆ ಇಲ್ಲಿ ಜನರ ಸಂಖ್ಯೆ ಅಂದ್ರೆ ಖರೀದಿ ಮಾಡುವವರ ಸಂಖ್ಯೆ ಬಹಳ ಅಂದ್ರೆ ಬಹಳ ಕಡಿಮೆ ಇದೆ. ಯಾಕಂದ್ರೆ ರೇಟ್ ಜಾಸ್ತಿ ಇದೆ ಅಂತ ಹೇಳಿ ಬರುವಂತ ಜನರು, ಖರೀದಿ ಮಾಡಿದಂತ ಗ್ರಾಹಕರೇನಿದ್ದಾರೆ, ಜನರೇನಿದ್ದಾರೆ ಅವರು ಹೇಳ್ತಾ ಇದ್ದಾರೆ. ಈ ಕಾರಣಕ್ಕೆ ಕೆ ಆರ್ market ಸೇರಿದಂತೆ ಬೇರೆ ಬೇರೆ ಕಡೆಗೆ, ಯಾಕಂದ್ರೆ ಒಂದು ದಿನಕ್ಕೆ ಮಾತ್ರ ಖರೀದಿ ಮಾಡ್ಲಿಕ್ಕೆ ಆಗೋದಿಲ್ಲ, ಒಂದು ವಾರಕ್ಕಾದ್ರೂ ಅಟ್ಲೀಸ್ಟ್ ತರಕಾರಿ ಖರೀದಿ ಮಾಡ್ಬೇಕಾಗ್ತದೆ. ಈ ಕಾರಣಕ್ಕಾಗಿ ಒಂದು ವಾರ ಹತ್ತು ದಿನಗಳಿಗೆ ಬೇಕಾದಂತ ತರಕಾರಿಗಳನ್ನ ಇಲ್ಲಿ ತೆಗೆದುಕೊಳ್ಳೋದಕ್ಕಿಂತ ಕೆ ಆರ್ market ಸೇರಿದಂತೆ ಬೇರೆ ಬೇರೆ ಮಾರ್ಕೆಟ್ಗಳಲ್ಲಿ ತೆಗೆದುಕೊಂಡ್ರೆ ಬಹಳ ಅನುಕೂಲ ಆಗುತ್ತೆ ಅನ್ನುವಂತ ಮಾತನ್ನು ಕೂಡ ಹೇಳ್ತಾರೆ. ಆದ್ರೆ ಇವುಗಳೆಲ್ಲ ಆಚೆಗೂ ಕೂಡ ಸೋಷಿಯಲ್ ಡಿಸ್ಟೆನ್ಸ್ ಏನಿದೆ ಆ ಅಂತರವನ್ನ ಕಾಪಾಡಿಕೊಂಡು ತರಕಾರಿಯನ್ನ ಖರೀದಿ ಮಾಡೋದಾಗ್ಲಿ ಮಾರಾಟ ಮಾಡೋದಾಗ್ಲಿ ಎಲ್ಲವೂ ಕೂಡ ಸುಸಜ್ಜಿತವಾಗಿ ನಡೀತಾ ಇದೆ. ಪೊಲೀಸರು ಕೂಡ ತಮ್ಮ ಕರ್ತವ್ಯವನ್ನ ಮಾಡ್ತಾ ಇದ್ದಾರೆ. ಶರ್ಮಿತಾ,
ಶರಣು ಹಂಪಿ, ಮತ್ತೊಂದು ವಿಚಾರ, ಮೊನ್ನೆ ಎಲ್ಲ ನಾವು ನೋಡ್ತಾ ಇದ್ವಿ, ಒಂದು ಕೊತ್ತಂಬರಿ ಸೊಪ್ಪು ಕಟ್ಟಿಗೆ ಅರವತ್ತು ರೂಪಾಯಿ ಅಂತೆಲ್ಲ ಹೇಳ್ತಿದ್ರು, ಬಾಯಿಗೆ ಬಂದಿದ್ ರೇಟು. ಕಂಪ್ಯಾರಿಟಿವ್ಲಿ malleshwaramನಲ್ಲಿ ಎಷ್ಟು ಕಾಸ್ಟ್ಲಿ ಆಗಿದೆ? ಡಬಲ್ ಆಗಿದೆಯಾ, ತ್ರಿಬಲ್ ಆಗಿದೆಯಾ, ಹೆಂಗೆ?
ಡಬಲ್ ರೇಟ್ ಇದೆ ಅಂತಾನೆ ಜನರು ಹೇಳ್ತಾ ಇರೋದು. ಯಾಕಂದ್ರೆ ಇಲ್ಲಿಂದ ಕೆ ಆರ್ market ಅಲ್ಲಿ ಹೋದ್ರೆ ನಿಮಗೆ ತರ ಏನೋ ಆ, ಮ- ಟಮಾಟೆ ಇರ್ಬೋದು, ಬೀನ್ಸ್ ಇರ್ಬೋದು, ಎಲ್ಲವೂ ಕೂಡ ಇಪ್ಪತ್ತರಿಂದ ಮೂವತ್ತು ಪರ್ಸೆಂಟ್ ಜಾಸ್ತಿ ಇದೆ ಅಂತಾನೆ ಹೇಳ್ತಾ ಇದ್ದಾರೆ. ಈ ಕಾರಣಕ್ಕಾಗಿ ಜನರು ಅಸಮಾಧಾನ ವ್ಯಕ್ತಪಡಿಸಿದ್ರು. ಆದ್ರೆ ಒಂದು ಅವ್ರಿಗೆ ಸಮಾಧಾನ ಏನಂತಂದ್ರೆ, ಇಲ್ಲಿ ಸೋಷಿಯಲ್ ಡಿಸ್ಟೆನ್ಸ್ ಇರೋದ್ರಿಂದ ಒಂದ್ ಒಂದಷ್ಟು ದುಡ್ಡು ಜಾಸ್ತಿ ಆದ್ರೂ ಚಿಂತಿಲ್ಲ, ತಗೋಬೇಕು ಅಂತ ಹೇಳ್ತಾರೆ. ಆದ್ರೆ ಬಡವರು ಮತ್ತು ಕಾರ್ಮಿಕ ವರ್ಗದವರು ಮತ್ತು ಮಧ್ಯಮ ವರ್ಗದವರು ಏನಿದ್ದಾರೆ, ಅವರು ಖರೀದಿ ಮಾಡ್ಲಿಕ್ಕೆ ಹಿಂದೇಟಾಗ್ತಾ ಇದ್ದಾರೆ. ಎಷ್ಟು ಬೇಕೋ ಅಷ್ಟು ಮಾತ್ರ ಖರೀದಿ ಮಾಡಿ ಕೇರ್ market ಅಲ್ಲೇ ತೆಗೆದುಕೊಂಡ್ಬಿಟ್ರೆ ಸಾಕಪ್ಪ, ಯಾಕಂದ್ರೆ ರೇಟ್ ಕೂಡ ಸ್ವಲ್ಪ ಕಡಿಮೆ ಇರುತ್ತೆ. ಅಲ್ಲಿ ಖರೀದಿ ಮಾಡಿದ್ರೆ ಹತ್ತು ದಿನಕ್ಕಾಗಷ್ಟು ಕೂಡ ಸಾಮಗ್ರಿಗಳನ್ನ, ತರಕಾರಿಗಳನ್ನ ನಾವು ಶೇಖರಣೆ ಮಾಡ್ಕೋಬಹುದು ಅನ್ನುವಂತ ಮಾತನ್ನು ಕೂಡ ಅವರ ಅಭಿಪ್ರಾಯಗಳನ್ನು ವ್ಯಕ್ತಪಡಿಸ್ತಾ ಇರೋದು Sharmita.
Fine, thank you Sharanu Hampi ತಮ್ಮೆಲ್ಲ ಡೀಟೇಲ್ಸ್ಗೆ.